ಪೂರ್ತಿ ಮಾಧ್ಯಮವನ್ನು ಕೋರ್ಟ್ನಿಂದ ಬಿಡುಗಡೆ ಮಾಡಿ ಬಿಟ್ಟಿದ್ದಾರೆ. ಇನ್ನು ಯಾವ news ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಅದಕ್ಕೆ ನಮ್ಮ ಮೂರು ಚಾನೆಲ್ನವರಿಗೆ ಹೊಡೆದಿದ್ದಾರೆ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಟೀಮಿನವರಿಂದ ಹೊಡೆದಿದ್ದು, ಈ ಗ್ಯಾಂಗಿನಿಂದ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನಾವು ಇಲ್ಲಿ ಗಲಾಟೆ ಮಾಡಲಿಕ್ಕೆ ಬಂದದ್ದಲ್ಲ.
ಎಸ್, ಯಾರು ಗಲಾಟೆ ಮಾಡಬಾರ್ದು.
ಗಲಾಟೆ ಮಾಡಬಾರ್ದು ಅರ್ಥ.
ಆಮೇಲೆ ಯಾರು ಮಾಡಿಲ್ಲ, ಅವರು ಡ್ರಾಮಾ ಮಾಡಕ್ ಬಂದಿದ್ದಾನೆ. ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಆ ಸುವರ್ಣ ಟಿವಿ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು.